150 ಕೋಟಿ, 200 ಕೋಟಿ ಕೊಟ್ರೆ metro ಸ್ಟೇಷನ್ ಹೆಸರಂತೆ. ಎಂತ ವಿಪರ್ಯಾಸ ನೋಡಿ. dkshivakumar ಹೇಳ್ತವ್ರೆ ಎಂಬೆಸಿ ಹೆಸರು, ಇನ್ಫೋಸಿಸ್ ಅವ್ರ ಹೆಸರು, ಒಂದು 200 ಕೋಟಿ ಕೊಡ್ತೀನಿ, ನಮ್ಮ ಅಪ್ಪ ಹೆಸರು ಏನಾದ್ರು ಇಡಿ ಅಂದ್ರೆ ನಾ ಇಟ್ಕಿಟ್ ಬಿಡ್ತೀರಾ? ಪ್ರತಿಯೊಂದನ್ನು ವ್ಯಾಪಾರ ಮಾಡಾಕ್ತಾರೆ. ನಾಳೆ ದಿವಸ ನಿಮ್ಮ ಉಸಿರಾಟನೂ ಕೂಡ ವ್ಯಾಪಾರ ಆಗುತ್ತೆ. ಬಡತನದಲ್ಲಿ ಬೆಲೆ ಏರಿಸಿ ಕಿತ್ತು ತಿನ್ನುವ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ದಿಕ್ಕು ತಪ್ಪಿಸಕ್ಕೆ ಮಾಡುವಂಥದ್ದು. ನಮಸ್ಕಾರ. ನಿನ್ನೆ ಸದನದಲ್ಲಿ MLA Munirathna ಅವರು metro ಸ್ಟೇಷನ್ ಹೆಸರುಗಳ ಬಗ್ಗೆ ಒಂದು ಪ್ರಸ್ತಾಪ ಮಾಡಿದ್ದಾರೆ. dkshivakumar ಅವರು ಎಂಬೆಸಿ ಯಾರ್ಯಾರೋ ಬಿಲ್ಡರ್ಗಳು 150 ಕೋಟಿ, 200 ಕೋಟಿ ಕೊಟ್ರೆ metro ಸ್ಟೇಷನ್ ಹೆಸರಂತೆ. ಎಂತ ವಿಪರ್ಯಾಸ ನೋಡಿ. ಹೆಸರುಗಳನ್ನು ಹರಾಜಾಕಿ ಮಾರಾಟ ಮಾಡೋ ಲೆವೆಲ್ಗೆ ಈಗ ರಾಜ್ಯ ಸರ್ಕಾರ ಬಂದ್ಬಿಟ್ಟಿದೆ. ಅಲ್ಲಿ metro ನಿರ್ಮಾಣ ಸಾಮಾನ್ಯ ಜನರ ತೆರಿಗೆಯಿಂದ, metro ನ ಬಳಸೋರು ಸಾಮಾನ್ಯ ಜನ, ಆದ್ರೆ ಸ್ಟೇಷನ್ಗಳು ಮಾತ್ರ ಹರಾಜಾಕಿ ದುಡ್ಡು ಕಲೆಕ್ಟ್ ಮಾಡ್ತವ್ರೆ. 200 ಕೋಟಿ ಕೊಟ್ರೆ dkshivakumar ಹೇಳ್ತವ್ರೆ ಎಂಬೆಸಿ ಹೆಸರು, ಇನ್ಫೋಸಿಸ್ ಅವ್ರ ಹೆಸರು. ನನಗೆ ಒಂದೇ ಒಂದು ಪ್ರಶ್ನೆ, ಅಕಸ್ಮಾತ್ ನಾಳೆ ದಿವಸ ಕಾಡುಗಳ್ಳ ವೀರಪ್ಪನ ಮಗಳೇನಾದ್ರೂ ಬಂದು ಒಂದು 200 ಕೋಟಿ ಕೊಡ್ತೀನಿ, ನಮ್ಮ ಅಪ್ಪ ಹೆಸರು ಏನಾದ್ರು ಇಡಿ ಅಂದ್ರೆ ನಾ ಇಟ್ಕಿಟ್ ಬಿಡ್ತೀರಾ? ಇಡ್ತೀರಾ ಬಿಡಿ. ಮೋಸ್ಟ್ಲಿ 300 ಕೋಟಿ ಕೇಳ್ಬೋದು ಅನ್ಸುತ್ತೆ. ನೋಡಿ, ಒಬ್ಬ ರೈತ, ಒಬ್ಬ ಸಾಮಾನ್ಯ ವ್ಯಕ್ತಿಗೆ ನೀವುಗಳು ಮತ ಕೊಟ್ಟು ಅಧಿಕಾರ ಕೊಟ್ರೆ ಅವರು ನಿಮ್ಮ ಪರವಾಗಿ ಕೆಲಸ ಮಾಡ್ತಾರೆ. ಒಬ್ಬ ಬಿಸ್ನೆಸ್ ಮೆನ್ನು ಸಾವಿರಾರು ಕೋಟಿ ಡಿಕ್ಲೇರ್ ಮಾಡೋನು, ದುಡ್ಡಂದ್ರೆ ಪ್ರಾಣ ಅಂತ ವ್ಯಕ್ತಿಗೆ, dkshivakumar ಅನ್ನೋ ವ್ಯಕ್ತಿಗೆ, ಅಂತ MLAಗಳಿಗೆ ನೀವೇನಾದ್ರೂ ಮತ ಕೊಟ್ರೆ ಪ್ರತಿಯೊಂದನ್ನು ವ್ಯಾಪಾರ ಮಾಡಾಕ್ತಾರೆ. ನಾಳೆ ದಿವಸ ನಿಮ್ಮ ಉಸಿರಾಟನೂ ಕೂಡ ವ್ಯಾಪಾರ ಆಗುತ್ತೆ. ಸೊ ಸ್ಯಾಡ್ ಇವನು. ಏನೂ ಬದಲಾವಣೆ ಆಗಿಲ್ಲ. ಬೆಂಗಳೂರು ತುಂಬಾ ಬರೀ ಬಿಲ್ಡರ್ಗಳು. ಬಿಲ್ಡಿಂಗ್ ಕಟ್ಟಕ್ಕೆ ನೀರು ಸಿಗ್ತದೆ ಬೆಂಗಳೂರಲ್ಲಿ, ಕುಡಿಯಕ್ಕೆ ನೀರು ಸಿಗಲ್ಲ. ಮಳೆ ಬಂದ್ರೆ ಬೋಟ್ ತಗೊಬೇಕು. PRR, second airport, okay, Bengaluru ತುಂಬಾ ಬಿಲ್ಡಿಂಗ್ಗಳು. ಈಗ 5 ಕಾರ್ಪೊರೇಷನ್ ಅಂತೆ. ಬೆಂಗಳೂರಿನೆಲ್ಲ ಮುಣ್ಣ ಮುಚ್ಚಿದಾಯ್ತು. ಈಗ Bengaluru expansion in the name of greater Bengaluru. ಸಂಪೂರ್ಣ ಬೆಂಗಳೂರು ಹಾಳಾಗೋಗಿದೆ, ಏನೂ ಉಳಿದಿಲ್ಲ. 7,000 ಟನ್ ಕಸ. ಮಳೆಗಾಲ ಬಂದ್ರೆ, I mean, ವರ್ಷದ 24 ದಿವಸ ಬಿಲ್ಡರ್ಗಳು ಕಾವೇರಿ ನೀರು ತಗೊಂಡು ನೀರು ಕಟ್ತಾರೆ, ಕುಡಿಯೋಕೆ ನೀರು ಕೊಡಲ್ಲ. ಕಸ ತಗೊಂಡೋಗಿ 7,000 ಟನ್ ಕಸ ತಗೊಂಡೋಗಿ ಬಿಸಾಕು. ಬೆಂಗಳೂರಿನ ಸಂಪೂರ್ಣ ನೆಲದ ಜಲ, ಗ್ರೌಂಡ್ ವಾಟರ್ ಫುಲ್ ಕಂಟ್ಯಾಮಿನೇಟ್ ಆಗಿದೆ. dkshivakumar, MLA Munirathna ಅಂತವರು 5 ಲಕ್ಷ 6 ಲಕ್ಷ ರೂಪಾಯಿ ಫಿಲ್ಟರ್ ಹಾಕೊಂಡು ಕುಡ್ಕಂತಾರೆ. ಯಾಕಂದ್ರೆ ಸಂಪಾದನೆ ಮಾಡೋರು ಅಧಿಕಾರದಲ್ಲವ್ರೆ. ನಾವು ವಿಷದ ನೀರು ಕುಡ್ದು ಯಾವ ಗಲ್ಲಿಲ್ಲ ನೋಡಿ ನೀವು. ನಾನು ಭುವನೇಶ್ವರ್ಗೆ ಹೋಗಿದ್ದೆ, ಅಲ್ಲಿ ಮೆಡಿಕಲ್ ಸ್ಟೋರು ಮತ್ತೆ ಹಾಸ್ಪಿಟಲ್ಗಳು ಸಿಗೋದೇ ಇಲ್ಲ. ಬಟ್ ಬೆಂಗಳೂರಲ್ಲಿ ಪ್ರತಿ ಗಲ್ಲಿನಲ್ಲೂ ಎರಡು ಮೂರು ಮೆಡಿಕಲ್ ಸ್ಟೋರು, ಎರಡು ಮೂರು ಆಸ್ಪತ್ರೆಗಳು ಸಿಗ್ತದೆ. ದಿನಕ್ಕೆ ಕಾಲ್ ಕೆಜಿ ಮಾತ್ರೆ ತಿಂದು ಜೀವನ ಮಾಡೋ ಮಟ್ಟಕ್ಕೆ ಜನ ಬಂದಿದ್ದಾರೆ. 30 ವರ್ಷಕ್ಕೆ ತಲೆ ಕೂದಲು ಉದುರೋಗುತ್ತೆ, ಮುಖದಲ್ಲಿ ಕಳೆ ಇರಲ್ಲ, BP, sugar, kidney failure, kidney transplant. ಇದೇ ಮನುಷ್ಯನ ಜೀವನ ಬೆಂಗಳೂರಲ್ಲಿ. ಪಾವನ ಯಾರು ಗೊತ್ತಾ? ದುಡ್ಡು ಮಾಡಿರೋರು ಪಾವನ. ಒಂದಷ್ಟು ಜೀವನ ಏನೋ ಜಮೀನುಗಳು ಮಾಡ್ಕೊಂಡಿರ್ತಾರೆ, ಫಾರ್ಮ್ ಹೌಸು, ಫ್ಲಾಟು, ಒಳ್ಳೆ ಕಾಸು, ಒಳ್ಳೆ ಮಾಲುಗಳು, metro ಸ್ಟೇಷನ್ ಹೆಸರುಗಳನ್ನು ಹರಾಜಾಗ್ತಾ ಇದ್ದಾರೆ. ಯಾವ ಮಟ್ಟಕ್ಕೆ ಸರ್ಕಾರ ಬಂದಿದೆ ನೋಡ್ರಿ. Everything is 100% business. Welfare ಅನ್ನೋ ಹೆಸರೇ ಇಲ್ಲ. ಏನಕ್ಕೆ ಬೇಕು ಅಂತಂಗಾರೆ ಇಂಥ ಸರ್ಕಾರಗಳು? ಇಂಥ ಬಿಸ್ನೆಸ್ ಮ್ಯಾನ್ಗಳನ್ನ ಸೋಲಿಸಿ, dkshivakumar ಅಂತವರನ್ನ ಸೋಲಿಸಿ, ಸಮಾಜವನ್ನ ಉಳಿಸಿ. ಈ ಕಮರ್ಷಿಯಲೈಸೇಷನ್ ಆಫ್ ಏನೋ ವರ್ಟಿಕಲ್ ಸಿಸ್ಟಮ್ ಇದೆಯಲ್ಲ, ತುಂಬಾ ದೊಡ್ಡ ಹೊಡೆತ ಬಡವರಿಗೆ, ಕಡು ಬಡವರಿಗೆ, ಸಾಮಾನ್ಯ ಜನರಿಗೆ ತುಂಬಾ ದೊಡ್ಡ ಹೊಡೆತ. ಅವನ್ ನೋಡಿದ್ರೆ ಯಾರೋ ತೇಜಸ್ವಿ ಸೂರ್ಯ ನಮ್ಮ ಕೇಂದ್ರ ಸರ್ಕಾರದೇ ಪರ್ಸೆಂಟೇಜ್ ಜಾಸ್ತಿ ಅಂತಾರೆ, ಇವ್ರು ನೋಡಿದ್ರೆ ರಾಜ್ಯ ಸರ್ಕಾರ ನಮ್ದೇ ಪರ್ಸೆಂಟೇಜ್ ಜಾಸ್ತಿ ಅಂತಾರೆ. ಇಬ್ರು ಕೂಡ metro ಬಳಸೋ ವ್ಯಕ್ತಿಗಳು, metro ಬಳಸುವಂತ ವ್ಯಕ್ತಿಗಳಿಗೆ ಟಿಕೆಟ್ ಅನ್ನು ಗಗನಕ್ಕೇರಿಸಿದ್ದಾರೆ. ಇಬ್ರು ಕೂಡ ಕಡಿಮೆ ಮಾಡಲ್ಲ. ಬಟ್ ಹೆಸರುಗಳು ಸಂಪಾದನೆ ಮಾಡಕ್ ಮಾತ್ರ ಕೇಳಂಗೆ ಇಲ್ಲ. ಬಡತನದಲ್ಲಿ ಬೆಲೆ ಏರಿಸಿ ಕಿತ್ತು ತಿನ್ನುವ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ದಿಕ್ಕು ತಪ್ಪಿಸಕ್ಕೆ ಮಾಡುವಂಥದ್ದು ಒಂದಷ್ಟು ಸಂಭ್ರಮಾಚರಣೆಗಳು ಮಾಡ್ತಾರೆ. ಇಂಡಿಪೆಂಡೆನ್ಸ್ ಡೇ ಬಂತಲ್ಲ, ದೇಶನ ಪ್ರೀತಿ ಮಾಡಂಗಿದ್ರೆ ನಾವು ಮಿಲಿಟರಿ ಕಟ್ ಮಾಡಿಸ್ಬೇಕಂತೆ, ಹೆಣ್ಮಕ್ಳು ಸಿಂಧೂರ ಇಟ್ಕೊಬೇಕಂತೆ. ನಮ್ ಟ್ಯಾಕ್ಸ್ನೆಲ್ಲ ದೆಪ್ಕೊಂಡ್ ತಿನ್ನಾಕಿ ಬೆಲೆ ಏರಿಸ್ಬಿಟ್ಟು ಯಾರ ಮುಖದಲ್ಲೂ ಕಳೆ ಇಲ್ಲ, ಯಾರ ಜೋಬಲ್ಲೂ ದುಡ್ಡಿಲ್ಲ, ಯಾರ ಬ್ಯಾಂಕಲ್ಲೂ ದುಡ್ಡಿಲ್ಲ. ನಮ್ ಸಾಲ ಅಲ್ದಿರ ನಿಮ್ ಸಾಲಗಳನ್ನು ಕೂಡ ತೀರ್ಸೋ ಮಟ್ಟಕ್ಕೆ ನಾವುಗಳೆಲ್ಲ ಬಂದ್ ನಿಂತಿದೀವಿ. Thank you.